ಜಾಗೃತರಾಗಿದ್ದ ಪರಿಣಾಮ ಎಲ್ಲ ಭಾಗದಲ್ಲಿಯೂ ಸಹಿತ ರಾಜ್ಯದ ವಿವಿಧ ಭಾಗಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ರೈತರಿಂದ ವ್ಯಕ್ತವಾಗ್ತಾ ಇದೆ ಹಿಂದಿನ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ರೈತರ ಆಕ್ರೋಶ ಹೆಚ್ಚಿನ ಮಟ್ಟದಲ್ಲಿದೆ ನಾವೆಲ್ಲರೂ ಸಹಿತ ಇಲ್ಲಿ ಕುತ್ಕೊಳ್ಳಿಕ್ಕೆ ಕಾರಣ ಯಾರು ಅಂತಂದ್ರೆ ನಾವೇ ಕಾರಣ ನಾವೆಲ್ಲ ಪ್ರತಿಭಟನೆ ಮಾಡಲಿಕ್ಕೆ ಇಲ್ಲಿ ಕೂತ್ಕೊಂಡಿದೀವಲ್ಲ ಇಲ್ಲಿ ಕೂತ್ಕೊಳ್ಳಿಕ್ಕೆ ಕಾರಣ ಯಾರ ಅಂತಂದ್ರೆ ನಾವೇ ಕಾರಣ ಹೇಗೆ ಅಂತಂದ್ರೆ ಕಬ್ಬಿನ ಬೆಲೆಯನ್ನ ನಿಗದಿ ಮಾಡತಕ್ಕಂಥವ್ರು ಯಾರು ಅಂತಂದ್ರೆ ಅದು ಕೇಂದ್ರ ಸರ್ಕಾರ ಆರ್ ಪಿ ಅನ್ನ ನಿಗದಿ ಮಾಡತಕ್ಕಂಥ ಅಧಿಕಾರಿ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದು ಪ್ರತಿ ವರ್ಷ ನಿಗದಿ ಮಾಡತ್ತೆ ಹೆಚ್ಚುವರಿಯ ದರವನ್ನು ರೈತರ ಖರ್ಚು ವೆಚ್ಚಗಳ ಬಗ್ಗೆ ಮಾಹಿತಿಯನ್ನು ನೀಡುವಂತಹ ರಾಜ್ಯ ಸರ್ಕಾರ ಪ್ರತಿ ದೇಶದಲ್ಲಿರ್ತಕ್ಕಂಥ ವಿವಿಧ ರಾಜ್ಯಗಳು ಮೀಟಿಂಗ್ ಅನ್ನ ಕರೆದು ಕೇಂದ್ರ ಸರ್ಕಾರದ ಪಿ ಬೆಲೆ ನಿಗದಿ ಮಾಡತಕ್ಕಂಥ ಆಯೋಗದ ಮುಂದಿಟ್ಟಾಗ ಅವರು ಆಯೋಗದವರು ಪ್ರತಿ ವರ್ಷ ಬೆಲೆಯನ್ನ ನಿಗದಿ ಮಾಡ್ತಾರೆ ಆದ್ರೆ ನಮ್ಮ ಪರವಾಗಿ ರೈತರ ಪರವಾಗಿ ನಿಲ್ಲಬೇಕಾಗಿರ್ತಕ್ಕಂಥವರು ನಿಲ್ತಾ ಇಲ್ಲ ಯಾರು ನಿಲ್ಬೇಕು ಮೊದಲನೆಯದಾಗಿ ನಮ್ಮ ಭಾಗದ ಧ್ವನಿಯಾಗಿ ಸಂಸತ್ನಲ್ಲಿ ಪಾರ್ಲಿಮೆಂಟ್ ನಲ್ಲಿ ಮಾತನಾಡಬೇಕಾದವರು ಸಂಸದರು ಅವರು ಯಾವತ್ತೂ ಮಾತಾಡೋದಿಲ್ಲ ನಮ್ಮ ಭಾಗದಲ್ಲಿ ಎಲ್ಲ ಎಂಪಿಗಳ ಹಣೆ ಅಷ್ಟೇ ಅವರು ಯಾರು ಸಹಿತ ಈ ಭಾಗದ ಕಬ್ಬು ಬೆಳೆಗಾರ ಸಮಸ್ಯೆ ಕುರಿತು ಮಾತನಾಡೋದಿಲ್ಲ ಎರಡನೇದು ನಾವು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥವ್ರು ಯಾರು ಎಂಎಲ್ ಎಗಳು ಎಂಎಲ್ ಮಾತನಾಡಬೇಕಾಗಿದ್ದಲ್ಲಿ ವಿಧಾನಸೌಧದಲ್ಲಿ ಮಾತನಾಡಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾರು ಅಂತಂದ್ರೆ ಎಂಎಲ್ ಎದು ಆದ್ರೆ ಆ ಎಲ್ ಎಗಳು ಮಾತನಾಡ್ತಾ ಇಲ್ಲ ಕಾರಣ ಏನು ಅಂತಂದ್ರೆ ಇದು ಸಕ್ಕರೆ ಕಾರ್ಖಾನೆಯ ಮಾಲೀಕರು ರೈತರ ಮಧ್ಯೆ ಆಗಿರತಕ್ಕಂತ ಸಮಸ್ಯೆ ಆಗಿದ್ರೆ ಅರ್ಥ ಮಾಡಿಕೊಳ್ಳಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ರೈತರ ಸಮಸ್ಯೆ ಆಗಿದ್ರೆ ಜನಪ್ರತಿನಿಧಿಗಳು ಮಾತನಾಡ್ತಾ ಇದ್ರು ಆದ್ರೆ ಇಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗಿದ್ದರಿಂದ ಅವರು ಮೌನಕ್ಕೆ ಶರಣರಾಗಿದ್ದಾರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಯಾರು ಓಟ್ ಹಾಕಿದೀವಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡಿರ್ತಕ್ಕಂತ ಎಲ್ಲರೂ ಓಟ್ ಹಾಕಿದ್ದೀವಿ ಮತ್ತೆ ರಾಜಕೀಯ ಪಕ್ಷದವ್ರು ನಾವು ಯಾರನ್ನ ನಂಬ್ಕೊಂಡಿದ್ದೀವಿ ಅವ್ರಿಗೂ ಸಹಿತ ಕಂಡೀಷನ್ ಏನಪ್ಪಾ ಅಂತಂದ್ರೆ ಎಮ್ ಎಲ್ ಎ ಟಿಕೆಟ್ ಯಾರಿಗೆ ಕೊಡ್ತಾರಪ್ಪ ಅಂತಂದ್ರೆ ಇಲ್ಲಿ ಶ್ರೀಕಾಂತ್ ಕುಕರ್ಣಿ ಸರ್ ಇರ್ತಾರೆ ಅವ್ರಿಗೆ ಕೊಡುದಿಲ್ಲ ಯಾಕಂದ್ರೆ ಅವ್ರಿಗೆ ಸಕ್ರಿ ಫ್ಯಾಕ್ಟ್ರಿ ಇಲ್ಲ ಸಕ್ರಿ ಫ್ಯಾಕ್ಟ್ರಿ ಏನಾರು ಇದ್ರೆ ಸಕ್ರಿ ಫ್ಯಾಕ್ಟ್ರಿ ಏನಾರ ಇದ್ರೆ ಅವನಿಗೆ ಟಿಕೆಟ್ ಕೊಡ್ಬೇಕು ಕಾಂಗ್ರೆಸ್ ಮತ್ತು ಬಿಜೆಪಿ ಅಜೆಂಡಾ ಏನು ಅಂತಂದ್ರೆ ನಮ್ಮ ಭಾಗದಲ್ಲಿ ಎಂ ಎಲ್ ಎಲೆಕ್ಷನ್ ಇಲ್ಬೇಕಂದ್ರೆ ನಿನ್ನೊಂದು ಶುಗರ್ ಫ್ಯಾಕ್ಟ್ರಿ ಇರ್ಬೇಕು ನಿನ್ನೊಂದು ಶುಗರ್ ಫ್ಯಾಕ್ಟ್ರಿ ಇದ್ರೆ ನೀವು ಎಮ್ ಎಲ್ ಎ ಕ್ಯಾಂಡಿಡೇಟ್ ಎಲಿಜಿಬಲ್ ಅಂತಕ್ಕಂಥ ಮನಸ್ಥಿತಿ ರಾಜಕೀಯ ಪಕ್ಷದವ್ರಿಗೆ ಮೂಡಿದೆ ಇಲ್ಲಿ ಕೂತಿರ್ತಕ್ಕಂಥವ್ರು ನಾವೂ ಸಹಿತ ಸಕ್ರಿ ಫ್ಯಾಕ್ಟ್ರಿ ವೋಟ್ ಹಾಕ್ತೀವಿ ಸಕ್ರಿ ಫ್ಯಾಕ್ಟ್ರಿ ಇದ್ದಾವ ಓಟ್ ಹಾಕ್ತಿವಿ ಕಬ್ಬಿಗೆ ಬೆಲೆ ಸಿಕ್ಕಿಲ್ಲ ಅಂತ ಇಲ್ಲಿ ಕುಂದಿರ್ತಿವಿ ಕಬ್ಬಿಗೆ ಬೆಲೆ ಸಿಕ್ಕಿಲ್ರಿ ಕಬ್ಬಿಗೆ ಬೆಲೆ ಸಿಕ್ಕಿಲ್ರಿ ವೈಜ್ಞಾನಿಕ ಬೆಲೆ ಕೊಡ್ತಾ ಇಲ್ರಿ ಅಂತ ಹೇಳಿದವರು ನಾಳೆ ಎಲೆಕ್ಷನ್ ಬಂದ್ರ ನೀವೊಂದ್ ಸಕ್ರಿ ಫ್ಯಾಕ್ಟ್ರಿ ಮಾಲಕನ ಬೆನ್ನ ಹತ್ತಿ ಮತ್ತ ಬಿನೋಬ್ ಶುಗರ್ ಫ್ಯಾಕ್ಟ್ರಿ ಮಾಲಕನ ಬೆನ್ನ ಹತ್ತಿರ್ ನೀವು ನೀವು ಶುಗರ್ ಫ್ಯಾಕ್ಟ್ರಿ ಮಾಲಕರ ಬೆನ್ನ ಹತ್ತಿದ ಇಲ್ಲಿ ಕುಂದ್ರಾಕತ್ತಿ ನಾವೆಲ್ಲರೂ ಯಾಕೆ ಜಿಲ್ಲಾಧಿಕಾರಿಗಳು ಯಾಕೆ ಸರ್ಕಾರ ಇವತ್ತು ನಮ್ಮ ಪರ ಮಾತಾಡ್ತಾ ಇಲ್ಲ ಯಾಕೆ ಮಾಧ್ಯಮದಲ್ಲಿ ಸುದ್ದಿ ಬಿತ್ತನೆ ಆಗ್ತಾ ಇಲ್ಲ ಇವತ್ತು ಗುರುಲಾಪುರದ ಐದನೇ ದಿನದ ಹೋರಾಟ ಗುರುಲಾಪುರದಲ್ಲಿ ಐದನೇ ದಿನ ಹೋರಾಟ ಆದ್ರೆ ಸಹಿತ ಇವತ್ತಿನ ಪತ್ರಿಕೆ ದಿನಪತ್ರಿಕೆ ವರದಿಯನ್ನು ನೋಡ್ರಿ ಆ ವರದಿ ಬಗ್ಗೆ ನೋಡ್ಬೇಕು ಯಾರಿಗೋ ದಂಪತಿಗಳು ಸಾವಾಗಿದೆ ಅಂತ ಫ್ರಂಟ್ ಮುಖದಲ್ಲಿ ಬಂದದ್ದು ಆರ್ ಎಸ್ ಎಸ್ ದಂಗಲ್ ಅಂತ ಫ್ರಂಟ್ ಪೇಜ್ನೆ ಬರ್ತದ ಇಲ್ಲಿ ಲಕ್ಷಾಂತರ ಜನ ರೈತರು ಹೋರಾಟ ಮಾಡ್ತಕ್ಕಂತ ವಿಚಾರಗಳು ಯಾವ ಪತ್ರಿಕೆ ಮುಖಪಟದಲ್ಲಿ ಕಾರಣ ಮಾಧ್ಯಮಗಳು ಉದ್ಯಮಗಳಾಗಿದ್ದಾವೆ ಮಾಧ್ಯಮಗಳು ಸಹಿತ ಈ ಬಂಡವಾಳ ಸಾಯಿಗಳ ಕಪಿ ಮುಷ್ಟಿಯಲ್ಲಿ ಇದಾವೆ ಅಂತ ಸತ್ಯವನ್ನು ಅರ್ಥ ಮಾಡ್ಕೋಬೇಕು ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು ಅಂತಕ್ಕಂಥ ಚಿಂತನೆ ಈ ಸಭೆಗಳೆಲ್ಲ ಪ್ರತಿ ವರ್ಷ ಇದೇ ರೀತಿ ಹೋರಾಟ ಮಾಡೋದ ನಮ್ಮ ಬದುಕನ್ನ ನಮ್ಮ ಜೀವನವನ್ನ ಮಾರಾಟ ಮಾಡಿ ಬದುಕೋದ ಒಂದು ಸ್ವಾಭಿಮಾನದಿಂದ ಬದುಕಬೇಕಾ ಅಥವಾ ಗುಲಾಮಗಿರಿಯಲ್ಲಿ ಬದುಕಬೇಕಾ ಅಂತ ಆಲೋಚನೆ ಮಾಡಬೇಕಾಗಿದೆ ಆದ್ರೆ ನಾವುಗಳು ಇಲ್ಲಿವರೆಗೆ ಗುಲಾಮಗಿರಿಯಲ್ಲಿ ಬದುಕಿದ್ದೀವಿ ಈ ವರ್ಷ ರೈತರು ಜಾಗೃತರಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಭಿಮಾನದಿಂದ ಪಕ್ಷಗಳನ್ನ ಧಿಕ್ಕರಿಸಿ ಕೂತಿದ್ದಾರೆ ಅದಕ್ಕೆ ನಾವೆಲ್ಲರೂ ಒಂದು ಸಂತೋಷವನ್ನು ಪಡಬೇಕಾಗಿದೆ ಹತ್ತು ಹದಿನೈದು ವರ್ಷ ಹೋರಾಟ ಮಾಡಿರ್ತಕ್ಕಂಥ ರೈತ ಮುಖಂಡರ ಸಂಪರ್ಕ ಮಾಡಿದ ಗೊತ್ತಾಗತ್ತೆ ಎಲ್ಲರೂ ಸಹಿತ ನಾವು ಗುಲಾಮ್ರು ಯಾರ ಅಂದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಬಂಡವಾಳ ಶಾಹಿಗಳ ಗುಲಾಮ್ರು ನಾವು ಆಗಿದ್ದೀವಿ ಈ ವ್ಯವಸ್ಥೆ ಬದಲಾವಣೆ ಆಗಿ ಬಂಧುಗಳೇ ಈ ವ್ಯವಸ್ಥೆ ಬದಲಾವಣೆ ನಮ್ಮಿಂದಲೇ ಸಾಧ್ಯ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀವಿ ಯೋಗ್ಯವಾದ ಬೆಲೆ ಸಿಗಬೇಕಂತಂದ್ರೆ ನಾವುಗಳು ಬೀದಿ ಹೋರಾಟದ ಜೊತೆಗೆ ನಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳ ಹೋರಾಟವು ಬಹಳ ಮುಖ್ಯ ಆಗತ್ತೆ ಅವರು ಹೋರಾಟವನ್ನ ಮಾಡ್ತಾ ಇಲ್ಲ ಈ ಇಲ್ಲ ಲಾಭಿ ತಡಿತಾ ಇದೆ ಅಂತಕ್ಕಂಥ ಉದ್ದೇಶದಿಂದ ನಾವುಗಳು ಯಾವುದೇ ವ್ಯಕ್ತಿಗೆ ಓಟ್ ಹಾಕ್ರಿ ಸಕ್ರಿ ಕಾರ್ಖಾನೆ ಮಾಲೀಕರಿನ ನಾವು ಕುದಲ್ಲ ಅಂತಕ್ಕಂಥದನ್ನ ನೀವು ಮದುವೆ ಇಟ್ಕೋಬೇಕು ಯಾವುದೇ ರಾಜಕೀಯ ಪಕ್ಷದವ್ರಿಗೆ ಹೇಳ್ಬೇಕು ನೀವು ಯಾರ್ಯಾರ ಟಿಕೆಟ್ ಪಾರ್ಟಿಗೆ ಸಕ್ರಿ ಕಾರ್ಖಾನೆ ಮಾಲೀಕರಿಗೆ ಟಿಕೆಟ್ ಕೊಟ್ರೆ ನಾವು ಓಟ್ ಹಾಕುವುದಿಲ್ಲ ಆಗ್ಬೇಕು ಈಗ ನೀವ್ ಹೇಳಿದಾಗ ಯಾರಿಗೆ ಟಿಕೆಟ್ ಸಿಗ್ತದೆ ಅಲ್ಲಿ ಸಿಂಧೂರಂತವ್ರು ಬಹಳಷ್ಟು ಹಿರಿಯರು ಹೋರಾಟ ಮಾಡ್ಕೊಂಡವ್ರು ಟಿಕೆಟ್ ಕೊಡ್ತಾರೆ ಕರದ ಇಲ್ಲಪ್ಪ ಅಂತಂದ್ರೆ ಸಕ್ರಿ ಬಕ್ರಿ ಮಾಲಕ್ ಒಂದು ಸರ್ಚ್ ಮಾಡಿ ಟಿಕೆಟ್ ಕೊಡ್ತಾರೆ ಚಳವಳಿ ಐದನೂರು ಮುಖಂಡರು ರಾಜ್ಯಾದ್ಯಂತ ಈ ವಿಷಯ ನೆಪಿತ್ತಿದ್ದಾರೆ ಈ ಸಲ ಲಕ್ಷಾಂತರ ರೈತರು ಗುರುಲಾಪುರ ಕ್ರಾಸ್ ಪ್ರತಿದಿನ ಸಭೆಯಲ್ಲಿ ನಡೀತಾ ಇದ್ದಾವಲೆಯನ್ನ ಪಡಿಕೊಳ್ತಕ್ಕಂತ ನಡೀತಕ್ಕಂತ ವಿಚಾರ ನಡೀತಾ ಇದೆ ಹಾಗಾಗಿ ನಾವುಗಳು ಈ ವೈಜ್ಞಾನಿಕ ಬೆಲೆಯನ್ನು ಪಡಿಬೇಕಾದ್ರೆ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡುವುದ್ರ ಮುಖಾಂತರವಾಗಿ ಒತ್ತಡವನ್ನು ಹೇರಬೇಕಾಗಿದೆ ಇವತ್ತಿನ ಕಾರ್ಯಾಂಗದ ಮೇಲೆ ನಮ್ಗೆಲ್ಲ ನಂಬಿಕೆ ಹೋಗ್ಬಿಟ್ಟಿದೆ ಜಿಲ್ಲಾಡಳಿತ ಮೇಲೆ ನಂಬಿಕೆ ಹೋಗ್ಬಿಟ್ಟಿದೆ ಕಾರಣ ಏನಪ್ಪಾ ಅಂತಂದ್ರೆ ಬೆಲೆ ನಿಗದಿ ಮಾಡ್ಬೇಕಾದಕ್ಕ ಸಂದರ್ಭದಲ್ಲಿ ಎಫ್ ಆರ್ ಪಿ ಬಗ್ಗೆ ಮಾತಾಡ್ತಾರೆ ಇವತ್ತು ಯಾವ್ದೋ ಅಧಿಕಾರಿ ಇಲ್ಲಿ ಬಂದ್ರೆ ಎಫ್ ಆರ್ ಪಿ ಇದೆ ನಾವೇನ್ ಮಾಡಕ್ಕಾಗತ್ತೆ ಅಂತಕ್ಕಂಥ ಮಾತಾಡ್ತಾರೆ ಆದ್ರೆ ನಮಗೆ ಕಬ್ಬಣ್ಣ ಕಳಿಸಿರ್ತಕ್ಕಂಥ ಹದಿನಾಲ್ಕು ದಿನದಲ್ಲಿ ಬಿಲ್ಲಿಸು ಕೊಡ್ಬೇಕಲ್ಲ ಕಾನೂನಿದೆ ಆ ಕಾನೂನು ಬಗ್ಗೆ ಅವ್ರು ಮಾತಾಡುದಿಲ್ಲ ಏನು ಮಾಡ್ತಾರೆ ಅಂತಂದ್ರೆ ಸಕ್ರಿ ಕಾರ್ಖಾನೆ ಮಾಲೀಕರ ಜೊತೆ ಹೊಂದಾಣಿಕೆ ಆಗಿ ಇವರೇ ಕೋಟಿ ಕಳಿಸ್ತಾರೆ ಅಧಿಕಾರಿಗಳ ಕೋಟಿ ಕಳಿಸ್ತಾರೆ ಹೋರಿ ಹೈಕೋರ್ಟ್ ಹೋಗಿ ಅಂತ ಸ್ಟೇ ಬರ್ರಿ ನಮ್ಮಲ್ಲಿ ಮಾಡಿದ್ರಿ ಈ ಸಲ ಇಲ್ಲಿರ್ತಕ್ಕಂತ ಮುಖ್ಯವಾಗಿ ಜಮಖಂಡಿ ಭಾಗದಲ್ಲ ಆಯ್ತು ಒಬ್ರು ಹಾಲಿ ಎಂ ಎಲ್ ಎ ಒಬ್ರು ಮಾಜಿ ಎಂ ಎಲ್ ಎರೂ ಕೂಡಿಲ್ಲ ಬಿಲ್ ಎಲ್ ಎ ಮಾಜಿ ಎಂ ಎಲ್ ಇಬ್ರು ಇಪ್ಪತ್ ಕೋಟಿ ಇಪ್ಪತ್ತೈದು ಕೋಟಿ ಹದಿನೈದು ಕೋಟಿ ರೈತರು ಬಿಲ್ ಇಟ್ಕೊಂಡ್ರು ಆದ್ರೆ ಇಬ್ರು ಕೋಟಿಗೆ ಹೋಗಿದ್ರು ಹೈಕೋರ್ಟ್ಗೆ ಅವ್ರು ಸ್ಟೇ ತಗೊಂಡ್ ಬಂದ್ರು ಅದಕ್ಕೆ ಕೊಟ್ಟಿರ್ತಕ್ಕಂತಾರೆ ಇದೇ ಜಿಲ್ಲಾ ರೈತ ಅವಕಾಶ ಮಾಡಿಕೊಡ್ತಾರೆ ಇವತ್ತಿಗೂ ಮಾಡಿ ತಹಶೀಲ್ದಾರ್ ಕಚೇರಿ ಬಂದು ಕೂತ ತಹಶೀಲ್ದಾರ್ ಹೇಳಿದೀವಿ ನಿನಗೆ ಜಪ್ತಿ ಮಾಡಕ್ಕೆ ಸರ್ಕಾರ ರೈತರಿಗೆ ಬಿಲ್ ಕೊಟ್ಟಿಲ್ಲ ಅಂದ್ರೆ ಜಪ್ತಿ ಮಾಡ್ಲಿಕ್ಕೆ ಏಪ್ರಿಲ್ ಮೇದ ನಿನಗೆ ಆದೇಶ ಆಗಿದೆ ಏನ್ ಮಾಡಿದ್ರೆ ಇನ್ನು ಮಾಡ್ಕೊಂಡೆ ಅದನ್ನ ಕೇಳ್ತಾರೆ ಇನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇಲ್ಲ ಕಾನೂನ ರೈತರಿಗೆ ಒಂದು ಕಾನೂನು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಒಂದು ಕಾನೂನು ದಯವಿಟ್ಟು ಇದೆಲ್ಲ ವ್ಯವಸ್ಥೆ ಬದಲಾವಣೆಗೆ ನಾವೆಲ್ಲರೂ ಸಹಿತ ಪರಿಶ್ರಮ ಹಾಕೋಣ ಹೇಳಿ ಕೊನೆಯದಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಬಂಧುಗಳೇ ನಾವು ತಾತ್ಕಾಲಿಕ ಪರಿಹಾರವನ್ನು ಕಟ್ಕೋಬಾರ್ದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರಕ್ಕೆ ನಾವೆಲ್ಲರೂ ಸಹಿತ ಮನಸ್ಸು ಮಾಡಬೇಕಾಗಿದೆ ಹಾಗಾಗಿ ನಾವುಗಳು ಶಾಶ್ವತವಾದ ಪರಿಹಾರ ಒಂದೇ ರಾಜಕೀಯ ಜಾಗೃತಿ ರಾಜಕೀಯ ಪರಿಜ್ಞಾನವನ್ನು ಬಯಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ನಮ್ಮ ಭಾಗದಲ್ಲಿ ಬಾಗಲಕೋಟ್ ವಿಜಯಪುರ ಬೆಳಗಾವಿ ಭಾಗದಲ್ಲಿ ಸಕ್ಕರೆ ಕಾರ್ಯಕ್ರಮ ಮಾಲೀಕರ ಹಠಾವು ಈ ಭಾಗದ ರೈತರು ಬಚಾವ್ ಅಂತಕ್ಕಂಥ ಆಗಲವನ್ನು ಇಟ್ಕೊಳ್ಬೇಕಾಗತ್ತೆ ಅಂದಾಗ ಮಾತ್ರ ನಮ್ಗೆಲ್ಲ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಹೇಳಿ ನನ್ನ ಮಾತನ್ನು ಮುಗ್ದೇನೆ ಎಲ್ಲರಿಗೂ